So AKB ಅವರು ತುಂಬ ಅಚ್ಚುಕಟ್ಟಾಗಿ ತುಂಬ ಬ್ಯೂಟಿಫುಲ್ಲಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಿ, ವೆರಿ ನೈಸ್. ಸೊ ಹಾಗೆ ಇದಕ್ಕೆಲ್ಲ ಮುಖ್ಯವಾಗಿ ಮೇಯ್ನ್ ಒಬ್ಬ ಪ್ರೊಡ್ಯೂಸರ್ ರಾಜನ್ ಸರ್, ತುಂಬ ಬ್ಯೂಟಿಫುಲ್ ಆಗಿ ಡೈರೆಕ್ಷನ್. ಇದು ಫಸ್ಟ್ ಡೈರೆಕ್ಷನ್ ಅಂತ ಗೊತ್ತಾಗಲ್ಲ, ಇದು ಸ್ಪೆಷಲ್ ಡೈರೆಕ್ಷನ್ ಅಂತ, ಅದು ತುಂಬ ಚೆನ್ನಾಗಿ ಮಾಡಿದ್ದೀರಿ, ವೆರಿ ನೈಸ್. ಸೊ ಹಾಗೆ ನಮ್ಮ DOP sir super ಆಗಿದೆ, ಒಂದೊಂದು ಫ್ರೇಮ್ ವಾವ್ ಅನ್ನೋ ಥರ ಇದೆ, ವೆರಿ ನೈಸ್. ಸೊ ಹಾಗೆ ನಮ್ಮ IFMA ಇದಕ್ಕೆ ಸಪೋರ್ಟಿವ್ ಆಗಿ ಕಂಪ್ಲೀಟ್ IFMA team, ಅಂದರೆ ಕರ್ನಾಟಕ, ತಮಿಳ್ನಾಡು, ಕೇರಳ ಮತ್ತು ಆಂಧ್ರ, ಸೊ ಇಷ್ಟು IFMA team ಅವರು ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬ thanks, especially Shivaraj sir and then Solomon ಕೇರಳದಿಂದ ಬಂದಿರೋದು, ವೆರಿ ನೈಸ್ ಸರ್. ಆಮೇಲೆ ನಮ್ಮ IFMA team madam ಬಂದಿದ್ದಾರೆ, ಅವ್ರಿಗೂ. ಮತ್ತು ಡಿಸ್ಟ್ರಿಬ್ಯೂಷನ್ ಹೇಳಬೇಕಂದ್ರೆ ತಮಿಳ್ನಾಡಲ್ಲಿ ತುಂಬ ಮುಂಚೂಣಿಯಲ್ಲಿರೋ ಡಿಸ್ಟ್ರಿಬ್ಯೂಷನ್, ವೆರಿ ನೈಸ್ ಸರ್, உங்களுக்கு thank you. Then ಈ ಇದರಲ್ಲಿ ಎರಡು ಹಾಡುಗಳಿದೆ, ಈ ಹಾಡುಗಳು ತುಂಬ ಬ್ಯೂಟಿಫುಲ್ ಆಗಿದೆ. ನಮ್ಮ ಕಿರಣ್ ತೋಟಂಬಲ್ಲಿ ಅವರು ನಮ್ಮ I love you movie ಮಾಡಿದರು. ಆ I love you movie ಮಾಡಿರುವಂಥ ಕಿರಣ್ ತೋಟಂಬಲ್ಲಿ ಅವರು ಇದಕ್ಕೆ ಇಲ್ಲಿ ಕನ್ನಡಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ಈ ಹಾಡು ಬ್ಯೂಟಿಫುಲ್ ಆಗಿದೆ. ಒಂದು ಲೊಕೇಶನ್ ಅಂತಲೂ ವಾವ್, ಗೋವಾದಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ. ಇದೆಲ್ಲ ಸಿನಿ ಮ್ಯೂಸಿಕಲ್ ಸಿಗುತ್ತೆ ನೋಡಿ. ಮತ್ತೆ ನಮ್ಮ ACP sir, ನಾನು ಯಾವಾಗಲೇ ಕರೀಲಿ ಅವರು ಏನೂ ಹೇಳಲ್ಲ, ಡೈರೆಕ್ಟಾಗಿ ಆಯಿತು okay Suresh, because he is supporting cinemas. Cinema ಅಂದರೆ ಒಂದು ಆಫೀಸರ್ ಜೊತೆಗೆ ನಮಗೆಲ್ಲ ಸಪೋರ್ಟ್ ಮಾಡಕ್ಕೆ ಬರ್ತಿದ್ದಾರೆ. Thank you sir. So and all others, ನಮ್ಮ ವೆಂಕಟ್ ಇರ್ಬೋದು, ನಮ್ಮ ಪ್ರಕೃತಿ ಪ್ರಸನ್ನ, ಎಲ್ಲರಿಗೂ thank you. ಮತ್ತು ಈ ಹಾಡನ್ನ ದಯವಿಟ್ಟು ಸಿನಿ ಮ್ಯೂಸಿಕಲ್ಲಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು Divya madam, thank you so much.
Thank you so much.
Thanks to everyone.
ಈ ಪ್ರೋಗ್ರಾಮ್ಗೆ ನಾನು ಸ್ಪೆಷಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ದೀನಿ. ಸುರೇಶ್ ಚಿಕ್ಕಣ್ಣ ಅವರು ಆಲ್ರೆಡಿ ಇನ್ವೈಟ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ emailmovie the scam ಏನು ನಡೀತಾ ಇದೆ ಅನ್ನೋದನ್ನು ಭಾಳ ಚೆನ್ನಾಗಿ ಮುಚ್ಚಿದ್ದಾರೆ. ನಾನು ಟ್ರೈಲರ್ನು ನೋಡಿದೆ. ಆ್ಯಂಡ್ ನಮ್ಮ ಈ ಇಂಡಿಯನ್ ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಏನಿದೆ, ನಾವು ಫುಲ್ ಒಂದು ತಂಡ ಇವರಿಗೆ ರಾಜನ್ ಅವ್ರಿಗೆ ತುಂಬ ಹತ್ತಿರದಲ್ಲಿ ಅವ್ರಿಗೆ ಏನು ಸಪೋರ್ಟ್ ಬೇಕು, ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ, ಸಣ್ಣ ಸಪೋರ್ಟೇ ಬೇಕಿರೋದು ಅವ್ರಿಗೆ, ಮಾರಲ್ ಸಪೋರ್ಟ್. ಸೊ ಫೈನಾನ್ಷಿಯಲಿ ಎಲ್ಲ ಪೂರ್ತಿ ಅವರೇ ಹಾಕಿ ಎಲ್ಲ ಮಾಡ್ತಾರೆ, ಬಟ್ ನಮ್ಮ ಸಪೋರ್ಟ್ ಮಾರಲ್ ಸಪೋರ್ಟ್ ಇರುತ್ತೆ. ಅಗೈನ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಮೂವಿನ ಥಿಯೇಟ್ರಿಗೆ ಹೋಗಿ ರಜತ ಪರದೆಯ ಮೇಲೆ ನೋಡಿ ಅಂತ. ಇದಕ್ಕೆ ಮುಂಚೆ ಯಾವುದೇ ಹಳೆ ಮೂವಿಗಳನ್ನ ನೋಡುವಾಗ ರಜತ ಪರದೆಯ ಮೇಲೆ ನೋಡಿ ಅಂತ ಒಂದು ಕ್ಯಾಪ್ಷನ್ ಬರೋದು. ಇವಾಗ ಏನಾಗ್ಬಿಟ್ಟಿದೆ, ಸ್ಮಾಲ್ ಸ್ಕ್ರೀನಲ್ಲಿ ಇಲ್ಲ ಟಿವಿನಲ್ಲೋ ಅಥವಾ ಮೊಬೈಲ್ನಲ್ಲೋ ನೋಡ್ಬಿಡ್ತಾರೆ ಜನ. ಇದಕ್ಕೆ ಕಾನ್ಸೆಪ್ಟಿಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಈ ಥರ ಮೂವಿಗಳನ್ನ, ಇದು ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ ಥರ ಆಗಿದೆ ಇದು. ನಾನು ನೋಡ್ದಂಗೆ ಅದರ ಕಂಟೆಂಟ್ ನಾನು ನೋಡಿದ್ರೆ ಕೆಲವನ್ನ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಮೇಡಮ್ ತುಂಬ ಸ್ಟ್ರಾಂಗ್ ಆಗಿ ಆ್ಯಕ್ಟಿಂಗ್ ಇದೆ. So this is heroine oriented. Again ನಮ್ಮ ನಾಯಕ ನಟರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅದರಲ್ಲಿ, ನೋಡಿದೆ ನಾನು. ಸೊ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದರೆ, ಥಿಯೇಟರ್ನಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಕೋರಿಕೆ. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you very much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.